ಚಾಮರಾಜಪೇಟೆ ವಸತಿ ಶಾಲೆಗೆ ದಿಢೀರಾಗಿ ಭೇಟಿ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಶಾಲೆಯ ಮಕ್ಕಳಿಗೆ ಸಿದ್ದರಾಮಯ್ಯ ವ್ಯಾಕರಣ ಪಾಠ ಮಾಡಿದ್ದಾರೆ. ಸಂಧಿ ಅಂತಂದ್ರೆ ಏನು, ಸಂಧಿಗಳಲ್ಲಿ ಎಷ್ಟು ವಿಧ ಅಂಥೇಳಿ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳಿಗೆ. ನೋಡಿ ಎಷ್ಟು ಸಿಂಪಲ್ ಅಂತ ಅನ್ಸಲ್ವಾ? ನೋಡಿ, ಸಿಎಂ ಸಿದ್ದು ಈ ರೀತಿಯಾಗಿ ಮಕ್ಕಳಿಗೆ ಪ್ರಶ್ನೆ ಮಾಡಿರುವಂಥದ್ದು, ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸಂಧಿ ಅಂತಂದ್ರೆ ಏನು, ಸಂಧಿಗಳಲ್ಲಿ ಎಷ್ಟು ವಿಧ ಇರುತ್ತೆ ಅಂಥೇಳಿ. ಅಂದರೆ ಸಿಂಪಲ್ ಸಿದ್ದು ಅವ್ರನ್ನ ಕಂಡು ಮಕ್ಕಳು ಖುಷಿಯಾಗಿದ್ರು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಇದ್ದಕ್ಕಿದ್ದಾಗೆ ದಿಢೀರಾಗಿ ಭೇಟಿಯನ್ನು ಕೊಟ್ಟರು. ಮಕ್ಕಳಿಗೆ ಸಿದ್ದರಾಮಯ್ಯ ಅವರಿಂದ ವ್ಯಾಕರಣ ಪಾಠ ಆಯಿತು. ಮಕ್ಕಳ ಉತ್ತರವನ್ನು ತಿದ್ದಿ ಟೀಚರ್ ಆಗಿದ್ರು ಇವತ್ತು ಸಿಎಂ ಸಿದ್ದರಾಮಯ್ಯ. ಮೊರಾರ್ಜಿ ದೇಸಾಯಿ ಶಾಲೆಯನ್ನ ಆರಂಭಿಸಿದ್ದು ಯಾರು, ಯಾವಾಗ, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ.
ಕನ್ನಡ ಸಂಧಿ,
ಅಲ್ಲಿ ಇವತ್ತು ಚಾಮರಾಜಪೇಟೆಯ ವಸತಿ ಶಾಲೆಗೆ ಇದ್ದಕ್ಕಿದ್ದಾಗೆ ದಿಢೀರ್ ಭೇಟಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಆ ಶಾಲೆಯ ಬಗ್ಗೆ ಪ್ರಶ್ನೆಯನ್ನು ಕೇಳಿರುವಂಥದ್ದು ಮಕ್ಕಳಿಗೆ.
ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
ಸಂಧಿ ಅಂತಂದ್ರೆ ಏನು, ಸಂಧಿಗಳಲ್ಲಿ ಎಷ್ಟು ವಿಧ, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ, ಯೋಗವಾಹಗಳು ಎಷ್ಟಿದಾವೆ, ಈ ರೀತಿಯ ಪ್ರಶ್ನೆಗಳು.
ಯೋಗವಾಹ ಏನು ಯೋಗವಾಹ? ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ ಕನ್ನಡದಲ್ಲಿ?
ಸಂಸ್ಕೃತ ಸಂಧಿ.
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ,
ಸಂಸ್ಕೃತ ಸಂಧಿ.
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
49, 49.
49. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು. ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನ.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
34, 34.
34. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ 25, ಅವರ್ಗೀಯ 9. ವರ್ಗೀಯ 25, ಅವರ್ಗೀಯ 9.
ವ್ಯಂಜನಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ಕವರ್ಗ, ಪವರ್ಗ ಅಂತ ಯಾಕೆ ಕರಿತೀವಿ?
ಅಣ್ಣ ಒಂಚೂರು ಕ್ಯಾಮ್ರಾ ಹಿಂದೆ ತಗೋ. ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ ತಗೋ.
ಕವರ್ಗ ಅಂದರೆ
ನೀನು ಪಾಠ ಮಾಡ್ತೀಯ, ಏನ್ ಪಾಠ ಮಾಡ್ತೀಯ ಅಲ್ಲಿ ಹೋಗಿ?
ಆನ್ ಆಗಿದೆ, ಆನ್ ಆಗಿದೆ, ಆನ್ ಆಗಿದೆ.
ಅಲ್ವಾ?
ಸ್ವಲ್ಪ ಭಯ ಬೀಳ್ತಿದ್ದಾರೆ sir, ನಿಮ್ಮ ಎದುರುಗಡೆ ಹೇಳೋದು ಸ್ವಲ್ಪ ಭಯ ಬೀಳ್ತಿದ್ದಾರೆ.
SSLC
ಎಲ್ಲ ಚೆನ್ನಾಗಿ ಓದ್ತಾರೆ ಸರ್.
ಯಾವ ಊರಮ್ಮ ನಿಂದು?
ಕವರ್ಗ ಅಂತಂದ್ರೆ ಏನು?
ಬಿಜಾಪುರ.
ಬಿಜಾಪುರ.
ಕ ಖ. ಆ? ಅಲ್ಪಪ್ರಾಣ ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಕಡಿಮೆ
ಕಡಿಮೆ ಉಸಿರಿನಿಂದ.
ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ.
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪಪ್ರಾಣ ಅಂತಾರೆ ಸರ್. ಜಾಸ್ತಿ ಉಸಿರಿಂದ ಉಚ್ಚರಿಸಿದ್ರೆ ಅದನ್ನು ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು?
ಸರ್, 1 ಮತ್ತು 3ನೇ ಅಕ್ಷರ ಅಲ್ಪಪ್ರಾಣ, 2 ಮತ್ತು 4.
ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂದ್ರೆ ಗೊತ್ತಾ? ಏನು ಹ್ರಸ್ವ ಸ್ವರ ಅಂದ್ರೆ?
ಒಂದು ಮಾತ್ರ.
ರಮೇಶಣ್ಣ, ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಕಾಲದಲ್ಲಿ ಉಚ್ಚರಿಸಲ್ಪಡುವ ಹ್ರಸ್ವ ಸ್ವರ.
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ. ಅಂಕಲ್, ಒಂಚೂರು ಹಿಂದೆ.
ಹಳ್ಳಿಗಾಡಿನ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್. ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ ಕನ್ನಡದಲ್ಲಿ?
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ.
ಸಂಸ್ಕೃತ ಸಂಧಿ.
ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
49.
49. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಹಿಂದಿ
ಹಿಂದಿ ಸಬ್ಜೆಕ್ಟ್ ಡಾಕ್ಟರೇಟ್ ಮಾಡಿದ್ದೀನಿ.
ಡಾಕ್ಟರೇಟ್.
ಇವರು ಒಳ್ಳೆ ಕವಿ ಸರ್, ಇವರು. ಸುಮಾರು ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಒಳ್ಳೆ ಪೊಯೆಟ್ ಸರ್ ಇವರು.
ಪೊಯೆಟ್.
ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾಡಿರೋದು?
ಹೌದು ಸರ್, ತಮ್ಮ ಪೀರಿಯಡಲ್ಲೇ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಇದ್ದೆ sir. Last term.
ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ ಕನ್ನಡದಲ್ಲಿ?
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ.
ಸಂಸ್ಕೃತ ಸಂಧಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.